ಮಾಡಕತ್ತೀನಿ, ಚಪಾತಿ ಮಾಡಕತ್ತೀನಿ.
ಹೌದಾ? ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. Good morning. ಹಾಗೆ ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಾನಿವತ್ತು ಬೆಳಗ್ಗೆನೆ ವ್ಲಾಗ್ ಶುರು ಮಾಡತ್ತೀನಿ. ಎಷ್ಟೊಂದು ಚೆನ್ನಾಗದ ನೋಡ್ರಿ ವಾತಾವರಣ ಇವತ್ತು. ಸ್ವಲ್ಪ ಮೋಡ ಮೋಡ ಆಗ್ಯದ, ಹಾಗೆ ಸೂರ್ಯ ಕೂಡ ಬರ್ತಾ ಇದ್ದಾನ. ಆಮೇಲೆ ಸ್ವಲ್ಪ ಜಿಟಿ ಜಿಟಿ ಮಳೆನೂ ಹಾಗೆ ಅದ. ಆಮೇಲೆ ಗಿಡಗಳು ಎಷ್ಟು ಚೆನ್ನಾಗಿ ಬಂದ ನೋಡ್ರಿ. ನನಗಂತೂ ಭಾಳ ಇಷ್ಟ ಗಿಡಗಳು ಹಸಿರಾಗಿರೋದು. ಹಾಗೆ ಮಳೆನೂ ಕೂಡ ಭಾಳ ಇಷ್ಟ. ಹಾಂ ನೋಡ್ರಿ, ಬೆಳಗ್ಗೆ ಎಲ್ಲ ಬ್ರಷ್ ಎಲ್ಲ ಮಾಡಿಕೊಂಡು ಇವಾಗ ಚಹಾ ಮಾಡ್ಲಿಕ್ಕಿಟ್ಟಿನಿ. ಬರ್ರಿ ಎಲ್ಲರೂ ಬಿಸಿ ಬಿಸಿ ಚಹಾ ಕುಡಿಯೋಣ. ನನಗೆ ಕಾಫಿ ಅದೆಲ್ಲ ಇಷ್ಟ ಆಗಲ್ಲ, ಏನಿದ್ರು ಬಿಸಿ ಬಿಸಿ ಚಹಾನೇ ನಮ್ಮ ಉತ್ತರ ಕರ್ನಾಟಕದ ಚಹಾ. ಬೆಳಗ್ಗೆ ಬೆಳಗ್ಗೆನೆ ಚಹಾ ಕುಡ್ದು ಆಮೇಲೆ ಇವತ್ತು ಸ್ವಲ್ಪ ಮಳೆನೂ ಅದ, ಜಿಟಿ ಜಿಟಿ ಮಳೆ ಅದ. ಅದ್ರೊಳಗೆ ತಿರ್ಗಾಡ್ಕೊಂಡು ಚಹಾ ಕುಡಿಯೋಣ ಬರ್ರಿ ಎಲ್ಲರೂ. ಆಮೇಲೆ ನಮ್ಮ ಮನೆ ಹತ್ರ ಕೆಲವೊಂದಿಷ್ಟು ಗಿಡಗಳವ, ಜಾಸ್ತಿ ಗಿಡಗಳೇನಿಲ್ಲ. ಆಮೇಲೆ ಇದು ನೋಡ್ರಿ ದಾಳಿಂಬೆ ಗಿಡ ಎಷ್ಟು ಚೆನ್ನಾಗಿ ಬಂದದ ಅಂದ್ರೆ ಈ ಸಲ ಜಾಸ್ತಿ ಮೊಗ್ಗು ಆಗ್ಯಾವ, ಹೂ ಬಿಟ್ಟವ. ಆಮೇಲೆ ಇವಾಗ ಕಾಯಿನೂ ಕೂಡ ಬಿಡ್ಲಿಕತ್ತವ. ಲಾಸ್ಟ್ ಟೈಮ್ ಅಷ್ಟೊಂದು ಆಗಿರ್ಲಿಲ್ಲ, ಆದ್ರೆ ಈ ಸಲ ಚೆನ್ನಾಗಿ ಬಿಟ್ಟವ ನೋಡ್ರಿ. ನನಗೆ ಭಾಳ ಇಷ್ಟ ಗಿಡಗಳು ಅಂತಂದ್ರೆ. ಅದ್ರಾಗ ಈಗ ಮಳೆ ಬಂದಿರ್ತಾವಲ್ಲ, ಅದ್ರ ಹನಿ ಎಲ್ಲ ಬೀಳ್ತಿರ್ತಾವ. ಆಮೇಲೆ ನಮ್ಮ ಮನೆ ಹಿಂದೂ ಕೂಡ ಅದೇ ಥರನೇ ಗಿಡಗಳವ. ಆಲ್ಮೋಸ್ಟ್ ನೀವು ನೋಡಿರ್ತೀರಿ, ಇಲ್ಲಿ ನೋಡ್ರಿ ಎಷ್ಟು ಕಾಯಿಗಳು ಬಿಟ್ಟವ ನೋಡ್ರಿ. ಅದಾದ್ಮೇಲೆ ಮನೆ ಹಿಂದೆ ದಾಸವಾಳ ಹೂ ಆಗಿದ್ದು, ಅವು ಇನ್ನೂ ಅರಳಿರ್ಲ, ಜಾಸ್ತಿ ಫುಲ್ ಅರಳೋವರೆಗೂ ಬಿಡಬಾರ್ದು, ಜಲ್ದಿನೇ ಹರ್ಕೊಂಡ್ಬಿಡ್ಬೇಕು, ಭಾಳ ಚೆನ್ನಾಗಿ ಅನ್ನಿಸ್ತವ. ಅದಕ್ಕೆ ಹೋಗಿ ಇವಾಗ ಹರ್ಕೊಂಬಂದೆ. ನಾನಾದರೂ ಪೂಜೆ ಮಾಡಿದಾಗ ನಾನು ಇಟ್ಟಿರ್ತೀನಿ, ಇಲ್ಲ ಇಲ್ಲ ಅಂದ್ರೆ ಅಪ್ಪ ಪೂಜೆ ಮಾಡಿದ್ರೆ ಅಪ್ಪ ಇಡ್ತಾರೆ, ಯಾರಾದರೂ ಒಬ್ರು ಇಡ್ತಾರೆ. ಫಸ್ಟ್ ಹರ್ಕೊಂಡು ಬಂದು ಇಟ್ಟು ಬಿಡ್ತೀವಿ. ಇವಾಗ ಸದ್ಯಕ್ಕೆ ನಾನು ಹೋಗಿ ಹರ್ಕೊಂಬಂದೆ. ಎಷ್ಟು ಚೆನ್ನಾಗವ ನೋಡ್ರಿ, ಕಲರು ಕೂಡ ಅಷ್ಟೇ ಚೆನ್ನಾಗವ ದಾಸವಾಳ ಹೂವು. ನಾಳೆ ನಿಮ್ಗೆ ಅದ್ರದ್ದು ವಿಡಿಯೋ ತೋರಿಸ್ತೀನಿ, ದಾಸವಾಳ ಗಿಡದ್ದೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ. ಅಮ್ಮ ಏನು ಏನ್ ಮಾಡಿದ್ದಿ? ಈ ಕಡೆ ತೊಂಬ, ಈ ಕಡೆ ತೊಂಬ, ನಾ ಕುಡಿತೀನಿ ತೊಂಬ. ಇದೇನಿದು? ಇದು ಕೊಡವ ನನ್ಗೆ ಅದ್ವಲೆ. ಓ ಯವ್ವ, ನಿನ್ ಕಪ್ಪು, ನೀನು ನಿನ್ ಕಪ್ಪು ಇಟ್ಟು ಸ್ವಚ್ಛ ಅದಾವ. ಚಾಕು ಚಾನ ಕಾಫಿನಾ?
ಕಾಫಿ.
ಕಾಫಿನಾ? ಆ ಸೂಪರ್ ಅದ. ಮತ್ತೆ ಯಾರಿಗೆ ಕೊಡಕ್ ಹೊಂಟಿ?
ಮೇಕ್.
ಮೇಕ್ ಹಾಕ್ ಕೊಡ್ತೆ. ಅವ್ ಹೇಳಿ ಫ್ರೆಂಡ್ಸ್ ನೋಡ್ರಿ, ಮಕ್ಕಳ ಆಟ ಎಷ್ಟ್ ಚೆನ್ನಾಗಿರ್ತದ. ಆಟಿಕ್ ಸಾಮಾನ್ ತಗೊಂಡು ಆಟ ಆಡ್ಲಿಕತ್ತಾವ. ಇಲ್ಲಿ ಎರಡು ಹುಡುಗರು ಜೋಕಾಲಿ ಆಡ್ಲಿಕತ್ತಾವ. ನಮ್ಮ ಆರಾಧ್ಯಾಗ ಬರೀ ಅಡ್ಗಿ ಮಾಡೋದ್ ಚಿಂತಿ, ಅಡ್ಗಿ ಮಾಡೋದು, ಆ ಚಾ ಮಾಡೋದು ಇದೇ ಬಾಳ ಚಿಂತಿ ಆಕಿಗಿ.
ಐತಿ.
ಆಕಿ ಬಾಳ ಇಂಟ್ರೆಸ್ಟ್ ಕೊಡ್ತಾ ಇರ್ತಾಳ ಇಂಥ ಆಟಗಳು. ನಾನು ನೋಡ್ಕೊಂಡ್ ಕೂತಿರ್ತೀನಿ. ಹಾ ಫ್ರೆಂಡ್ಸ್ ನೋಡ್ರಿ, ಇವಾಗ ಚಿಕ್ಕ ಮಕ್ಳ ಆಟ ಎಷ್ಟು ಚೆನ್ನಾಗಿರ್ತಾವ. ನಾನು ಕೂಡ ಆಡೀನಿ, ನಾನಂತೂ ಸಖತ್ ಆಟ ಆಡೀನಿ. ಅದು ನನಗೆ ಹಳೆ ನೆನಪೇ ಬಂತು. ಆಟಿಕ್ ಸಾಮಾನ ಎಲೆ ಹರ್ಕೊಂಡು ಆಟ ಆಡಿದ್ದೆಲ್ಲ ನೆನಪಾಯ್ತು ನನಗೆ.
ಮಾಡಕತ್ತೀನಿ, ಚಪಾತಿ ಮಾಡಕತ್ತೀನಿ.
ಹೌದಾ?
ಹ್ಮ್.
ಆಮೇಲೆ ಊಟಕ್ಕೆ ಕರೆಯಾ ನಮ್ಗೆ?
ಹ್ಮ್.
ಹ್ಞೂ. ಎಷ್ಟು ಗಬ್ಬವು ನಿನ್ನ ಅಡುಗೆ ಸಾಮಾನ. ಸ್ನಾನ ಆಗಿಲ್ಲ ನಿಂದು?
ಅದು ಚೂಲ ಯಾರು ಬಿಚ್ಚಾರ ಗೊತ್ತಾ? ಇನ್ನ ಇಲ್ಲ.
ಹಾಂ ಫ್ರೆಂಡ್ಸ್ ನೋಡ್ರಿ, ಇದು ಏನಂತಂದ್ರೆ ಇವಾಗ ಜೋಳದ ಹಿಟ್ಟು ಏನಾದ್ರು ಜರಡಿ ಹಿಡಿತೇವಲ್ಲ, ಹಿಂಗೆ ಹಿಂಗೆ ಕೈಲೇ ಜರಡಿ ಹಿಡಿಬೇಕಾದ್ರೆ ಆ ಕಡೆ ಈ ಕಡೆ ಚೆಲ್ಲಿ ಎಲ್ಲ ರಂದಿ ರಾಮಾಯಣ ಆಗ್ಬಿಡ್ತದ. ಅದಕ್ಕೆ ಆ ಥರ ಚೆಲ್ಲಬಾರ್ದು ಅಂತಂದ್ರೆ ನೋಡ್ರಿ, ಈ ಥರ ಗ್ಲಾಸ್ ಒಳಗೆ ಹಿಟ್ಟು ಹಾಕ್ಕೊಂಡು ಜರಡಿ ಒಳಗೆ ಹಿಂಗೆ ಅಳ್ಳಾಡಿಸ್ಬಿಟ್ರೆ ಒಟ್ಟು ಹೊರಗೆ ಚೆಲ್ಲಂಗಿಲ್ಲ, ಒಳಗೇನೆ ಬೀಳ್ತದ. ನಾನು ಕೂಡ ಎಲ್ಲೋ ಒಂದು ವಿಡಿಯೋ ನೋಡಿದ್ದೆ, ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ. ನೀವು ಕೂಡ ಟ್ರೈ ಮಾಡಿರಿ ಮನೇಲಿ. ಅಂದ್ರೆ ಜಾಸ್ತಿ ರಂದಿ ಆಗಂಗಿಲ್ಲ, ಹೊಲಸದೆಲ್ಲ ಸುತ್ತ ಆ ಕಡೆ ಈ ಕಡೆ ಎಲ್ಲೂ ಬೀಳಂಗಿಲ್ಲ. ನಾವೇನು ಪಾತ್ರೆ ಇಟ್ಕೊಂಡಿರ್ತೀವಲ್ಲ ಅದ್ರ ಒಳಗೇನೆ ಬೀಳ್ತದ. ಟ್ರೈ ಮಾಡಿರಿ. ನಾನು ಯಾವುದೋ ಒಂದು ವಿಡಿಯೋ ನೋಡಿದ್ದೆ, ನೋಡೋಣ ಟ್ರೈ ಮಾಡೋಣ ಅಂಥೇಳಿ. ಹಾಂ, ಇವಾಗ ಮಾಡಾತ್ತೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಬೀಳಿಕತ್ತದ. ಒಂದು ಗ್ಲಾಸ್ ಒಳಗೆ ಹಿಟ್ಟು ತೊಗೊಳೋದು, ಜರಡಿ ಒಳಗೆ ಹಿಂಗೆ ಹಿಂಗೆ ಜರಡಿ ಮಾಡಿಬಿಡೋದು, ಎಲ್ಲ ಒಳಗೆ ಬೀಳ್ತದೆ. ಭಾಳ ರಂದಿ ಕೂಡ ಆಗಂಗಿಲ್ಲ. ಹಾಗೇನೆ ನಮ್ಮ ಆರಾಧ್ಯ ನೋಡ್ರಿ ಈ ಥರ ಮಾಡಿಬಿಡ್ಲಿಕತ್ಲು. ಈ ಥರ ಮಾಡಿದ್ರೆ ನೋಡ್ರಿ ಆ ಕಡೆ ಈ ಕಡೆ ಎಲ್ಲ ಚೆಲ್ತದ.
ಹ್ಞೂ, ತಡಿ ತಡಿ ತಡಿ, ಒಂದು ನಿಮಿಷ ತಡಿ.
ಹಂಗೆ ಚೆಲ್ಬಾರ್ದು, ನೀಟಾಗಿರ್ಬೇಕು ಅಂತಂದ್ರೆ ಒಂದು ಗ್ಲಾಸ್ ತಗೊಳ್ರಿ, ಅದ್ರೊಳಗೆ ಹಿಟ್ಟು ಹಾಕ್ಕೊಳ್ರಿ, ಒಂದು ಜರಡಿ ತಗೊಳ್ರಿ, ಅದ್ರೊಳಗೆ ಈ ಥರ ನೋಡ್ರಿ ಹಿಂಗೆ ಹಿಂಗೆ ಅಳ್ಳಾಡಿಸ್ಬಿಡೋದು.
ಹ್ಞೂ ಹ್ಞೂ ತಡಿ ತಡಿ, ಒಂದು ನಿಮಿಷ ತಡಿ. ಇದು ಗಟ್ಟಿ ಹಿಡಿ, ಹಿಂಗೆ ಹಿಂಗೆ ಮಾಡಿ ನಾ ಹಿಡ್ಕತ್, ನೀ ಮಾಡಿ ಅಳ್ಳಾಡ್ಸು.
ಅದೆಲ್ಲ ಕ್ಲೀನಾಗಿ ಬೇಗನೆ ಆಗ್ಬಿಡ್ತದೆ. ಹಾಗೆ ಆಮೇಲೆ ನೀಟ್ನೆಸ್ಸು ಆಗ್ತದೆ. ಟ್ರೈ ಮಾಡಿರಿ ಎಲ್ಲರೂ.
ಥೋ.
ನೋಡ್ರಿ ಅದೆಲ್ಲ ಆದಮೇಲೆ ಊಟ ಗೀಟ ಎಲ್ಲ ಮಾಡಿ ನಮ್ಮ ಆರಾಧ್ಯನ ಜೊತೆ ಆಟ ಆಡ್ಕೊಂಡು ಕೊಡೋದು. ಬಾಲ್ ಏನೋ ಇಟ್ಟು ಏನೋ ಯಾವ ಆಟ ಅನ್ನಿಸ್ತದ ಅದು ಆಡ್ಕೊಂಡು ಕೊಡೋದು. ಪಾಪು ಮಲ್ಗ್ಯಾಳ, ಇವಾಗ ಇಬ್ಬರು ಸೇರ್ಕೊಂಡು ಆಟ ಆಡ್ಲಿಕತ್ತೀವಿ. ಹೆಂಗಾರು ಟೈಮ್ ಪಾಸ್ ಮಾಡಿಸ್ಬೇಕು ಆಕಿಗೆ, ಯಾಕಂದ್ರೆ ಸದ್ಯಕ್ಕೆ ಹುಡುಗರೆಲ್ಲ ಹೋದವು, ಆಟ ಆಡೋರು ಯಾರಿಲ್ಲ. ಹಾಗಾಗಿ ಇವಾಗ ಆಟ ಆಡ್ಕೊಂಡು ಕೂತೀವಿ. ನೆಕ್ಸ್ಟ್ ಮತ್ತು ಮಧ್ಯಾಹ್ನ ಊಟ ಮಾಡಿಸೋದು, ಮತ್ತು ಪಾಪುಗೆ ಅದಕ್ಕಿಂತ ಏನೇನು ರೊಟೀನ್ ಏನಿರ್ತದೆ ಅದೆಲ್ಲ ಮಾಡೋದು. ಮತ್ತು ಆರಾಧ್ಯಾಗ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಲ್ಕೋತಾಳ, ಹಂಗೆ ಒಂದು ಸ್ವಲ್ಪ ಮಲಗಿಸೋದು, ಇದೇ ಇರ್ತದೆ ಅದು ಡೈಲಿ ರೊಟೀನ್. ಈ ಥರ ಅದ ನಮ್ಮದು. ಪಾಪು ಏನು ಅಷ್ಟೊಂದು ಕಿರಿಕಿರಿ ಏನು ಮಾಡೋಂಗಿಲ್ಲ, ಆಕಿ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ರಾಯ್ತು, ಆರಾಮಾಗಿ ಮಲ್ಕೋತಾಳ. ಸೊ ಅದಕ್ಕೆ ಇಬ್ಬರು ಸೇರಿಕೊಂಡು ಆಟ ಆಡ್ಲಿಕತ್ತೀವಿ ನೋಡ್ರಿ. ನೋಡ್ರಿ ಅದಾದಮೇಲೆ ಪಾಪುಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿ ಇದು ಮಾಡಿದ್ವಲ್ಲ, ಇದು ಹೊರ್ಸು ತೆಗಿಲಿಕತ್ತೀವಿ. ಅಂದ್ರೆ ಯಾಕಂತಂದ್ರೆ ಜೋಳಿಗೆ ಎಲ್ಲ ತೆಗೆದು ಅದು ಬೇರೆಯವ್ರದ್ದು ಹೊರಸು, ನಮ್ಮದಲ್ಲ, ಅದು ಅವ್ರಿಗೆ ವಾಪಸ್ ಕೊಡ್ಬೇಕು ನಾವು. ಹಂಗಾಗಿ ಅದನ್ನು ಹೊರಸು ಬಿಚ್ಚಿ ಜೋಳಿಗೆ ಕಟ್ಟಿವಿ ನೋಡ್ರಿ. ಜೋಳಿಗೆ ಕಟ್ಟಿದ್ವಿ, ಕಟ್ಟಿದ್ಮೇಲೆ ಪಾಪುನ ಮಲಗಿಸಿ ಇದು ಬಿಚ್ಚಲಿಕತ್ತೀನಿ, ಅವರಿಗೆ ಅದು ವಾಪಸ್ ಕೊಡಬೇಕಾಗ್ಯದ ಹೊರಸು. ಹಾಗಾಗಿ ಪಾಪುಗೂ ಮೇಲೆ ಜೋಲಿ ರೂಢಿ ಆಗ್ಯದ, ಹಾಗಾಗಿ ಕೊಡೋಣ ಅಂತೇಳಿ ನೋಡ್ರಿ ಸೀರೆ ಕಟ್ಟಿ ಕಟ್ಟಿ ತೂಗಿ ಹರಿದೇ ಹೋಗ್ಬಿಟ್ಟದ. ಅದಕ್ಕೆ ಇವಾಗ ಅವ್ರಿಗೆ ಕೊಡಬೇಕಲ್ಲ, ಏನು ಮಾಡೋದು ಅಂತೇಳಿ ಎಲ್ಲ ತೆಗೆದು ರೆಡಿ ಮಾಡ್ಲಿಕತ್ತೀನಿ. ತೆಗೆದಿಟ್ಬಿಟ್ರೆ ಅವ್ರು ಯಾವಾಗ ತೊಗೊಂಡು ಹೋಗ್ತಾರಂತ ಗೊತ್ತಿಲ್ಲ. ಹಾಗಾಗಿ ಇವಾಗ ಸದ್ಯಕ್ಕೆ ಪಾಪನ ಜೋಲಿಲಿ ಮಲಗಿಸಿ ಅದನ್ನು ತೆಗೆದು ಹಾಸಿಗೆ ಎಲ್ಲ ಮಡಚಿ ಇಟ್ಬಿಡ್ತೀನಿ. ಅಂದ್ರೆ ನಾಳೆಯಿಂದ ವರ್ಷಿನ ಮೇಲೆ ಮಲಗೋದಿಲ್ಲ, ಜೋಲಿನೂ ಇಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಬೇರೆಯವ್ರದ್ದು ಇರುತ್ತಲ್ಲ ಕೊಡಬೇಕು. ಹಾಗೆ ಸ್ವಲ್ಪ ಹಂಗೆ ಹಿಂಗೆ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಹಾಸಿಗೆ ಎಲ್ಲ ಮಡಚಿಡಬೇಕು. ಸದ್ಯಕ್ಕೆ ಜೋಲಿಯಲ್ಲಿ ಮಲಗಿಸಿದ್ದೀನಿ, ಮಲ್ಕೊಂಡಾಳ ಆರಾಧ್ಯ, ಆಟ ಆಡ್ಲಿಕತ್ತಾಳ. ನೆಕ್ಸ್ಟು ಇವತ್ತಿನ ನನಗೆ ಡೈಲಿ ದಿನ ಏನು ರೊಟೀನ್ ಇರ್ತದೆ ಅದೆಲ್ಲ ಮಾಡ್ಕೋತಾ ಹೋಗಬೇಕು.
ಸೊ ನೋಡಿರಿ, ಒಂದು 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 ತೆಗ್ದಿಡ್ಬೇಕು. ಯಾಕಂದ್ರೆ ಆ ಹೊರಸಿನ ಖಾಲಿ ಬಿಡಬಾರ್ದು. ಅಂದರೆ ಇವಾಗ ಈ ಥರ ಇಡ್ ಈ ಥರ ಇಟ್ಟು ಬಿಡಬಾರ್ದು. ನಮ್ಗೆ ಈ ಥರ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ಏನು ಮಾಡ್ಬೇಕಂದ್ರೆ ತೆಗೆದು ಎತ್ತಿ ಇಟ್ಬಿಡ್ಬೇಕು. ಹಂಗೆ ಇಡಬಾರ್ದು ಅಂತ ಹೇಳ್ತಾರೆ ನೋಡ್ರಿ. ಈ ಥರ ಎತ್ತಿ ಇಟ್ಬಿಡ್ಬೇಕು. ಹಾಕ್ಬೇಕಂದ್ರೆ ಅದ್ರ ಮೇಲೆ ಏನಾರು ಒಂದು ಹಾಸಿಗೆ ಹಾಕೇ ಇರಬೇಕು, ಹಾಗೆ ಬಿಡಬಾರ್ದು ಅಂತ. ಅದಕ್ಕೆ ಎತ್ತಿ ಇಟ್ಬಿಟ್ಟೆ. ಇವಾಗ ಸ್ವಲ್ಪ ಕಸ ಎಲ್ಲ ಗುಡಿಸಿ ಹಂಗೆ ಸ್ವಲ್ಪ ಸ್ವಲ್ಪ ಅದು ಇದು ಕೆಲಸ ಮಾಡ್ಲಿಕತ್ತೀನಿ. ಹಾಗೆ ನಾನು ಅಮ್ಮಗೆ ಒಂದು ಸ್ವಲ್ಪ ಹೆಲ್ಪ್ ಅಷ್ಟೆ.